ಎಲ್ರಿಗೂ, ಎಲ್ಲರೂ ಬಂದು ಈ ಸಿನಿಮಾ ನೋಡಿ ಹಾರೈಸಿ. ನಮ್ಮ ಸತ್ಯ ಹೇಳ್ದಾಗೆ ನಾನು ಅವ್ರ ಆಫೀಸಿಗೆ ಹೋಗಿ ಕೇಳ್ಕೊಂಡಾಗ, "ಅಕ್ಕ, ನೀನು ಅವತ್ತು ಹೊಟ್ಟೆ ತುಂಬ ಊಟ ಹಾಕಿದ್ಯಾ, ಇವತ್ತು ನೀನು ಕೂತ್ಕೋ, ನೀನು ಕೂತ್ಕೋ, ಊಟ ಮಾಡಬೇಕು, ಹೊಟ್ಟೆ ತುಂಬ ಊಟ ಮಾಡಬೇಕು." ಅವರ ಆಫೀಸಲ್ಲಿ ಅಮ್ಮನವರದ್ದೊಂದು ಮೂರ್ತಿ ಇಟ್ಟಿದ್ದಾರೆ. ನನ್ಗೆ ಅದನ್ನು ನೋಡಿ ಒಂದು ಎಲ್ಲಿಲ್ಲದ ಒಂದು ತುಂಬ ಮನಸ್ಸಿಗೆ ಸಂತೋಷ ಆಗಿ, ನಾನು ಊಟ ಹಾಕಿದಂಥ ವ್ಯಕ್ತಿ ಅಂದರೆ ಒಬ್ಬ ಸ್ಟೂಡೆಂಟು, ಒಂದು ವರ್ಷ ಊಟ ಹಾಕ್ತೀವಿ ಅಂತ ಒಂದು ವ್ಯಕ್ತಿ ಇಂಥದ್ದೊಂದನ್ನ ಮಾಡ್ಕೊಂಡಿಷ್ಟು ಮುಂದೆ ಬಂದಿದ್ದಾರಲ್ಲ, ಅವರ ಜೊತೆಗಿರೋ ನಿರ್ಮಲಾ ಮೇಡಮ್ ಅವರಿಗೆ ಸ್ಫೂರ್ತಿ. ಹಾಗಾಗಿ ನನಗೆ ಅವ್ರ ಬಗ್ಗೆ ತುಂಬ ಖುಷಿ. ನಾನು ಯಾವಾಗಲಾದ್ರೂ ಫೋನ್ ಮಾಡಿ ಮಾತಾಡ್ತಾ ಇರ್ತೀನಿ, ಬಾರಕ್ಕ ಮಾಡಕ್ಕ. ನನ್ನ ಹತ್ರ ಅವತ್ತು ಅವರು ದುಡ್ಡು ತಗೊಂಡಿದ್ದು ಬರೀ ಕೇವಲ 1 ರೂಪಾಯಿ ಮಾತ್ರ. ಬರೀ 1 ರೂಪಾಯಿಯನ್ನ ದೇವ್ರ ಮುಂದೆ ಇಡು ಅಕ್ಕ ನೀನು, ಅಷ್ಟೇ ಕೇಳಿದ್ದು ನನ್ನ ಹತ್ರ. 1 ರೂಪಾಯಿಯನ್ನು ನಿರೀಕ್ಷೆ ಮಾಡಿಲ್ಲ ಇವತ್ತಿಗೂ ಕೂಡ. ನಾನು ಯಾವುದೋ ಒಂದು ಸಿಚುವೇಶನಲ್ಲಿ ಇದ್ದಾಗ ಡಬ್ಬಿಂಗಿಗೆ ಬಂದಿದ್ರು. ಅವ್ರು ಬಂದಾಗ ಅದನ್ನ ಕೇಳಿ ತಡ್ಕೊಳಕ್ಕಾಗ್ದೇನೆ, ಅದು ಹೇಳಕ್ಕಾಗಲ್ಲ ಅಷ್ಟು ಅಂತ ವ್ಯಕ್ತಿ. ಹಾಗಾಗಿ ಹೇಳ್ತಾ ಹೋದ್ರೆ ತುಂಬ ಇದೆ. ನೀನಾಸಂಗೆ ನಾನು 18 ವರ್ಷ ಅಂದರೆ ಮಕ್ಕಳಿಗೆಲ್ಲ ಊಟ ಹಾಕಿದ್ದು ಸತೀಶ ಇರ್ಬೋದು, ಯೂ ಟರ್ನ್ ಲೂಸ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಮಾಡಿರೋ ಸಿನಿಮಾ ಸತೀಶ, ದರ್ಶನ್, ಅಚ್ಯುತ, ಧರ್ಮೇಂದ್ರ, ಶೈಲ, ತುಂಬ ಜನ ನಮ್ಮ ಜೀ ಕನ್ನಡದಲ್ಲಿ ಬರ್ತಿರೋ ತುಂಬ ಜನ ಮಕ್ಕಳಿಗೆ 18 ವರ್ಷ ನಾನು ಊಟ ಹಾಕಿದ್ದೀನಿ. ಅದರಲ್ಲಿ ಎಲ್ಲರೂ ಒಂದಲ್ಲ ಒಂದು ರೀತಿ ತೊಡಸ್ಕೊಂಡಿದ್ದಾರೆ. ಇವತ್ತು ನಾನು ಒಂದು ಅಡೆತಡೆಗಳ ನಡುವೆಯೂ ಕರೋನಾ ಅನ್ನೋ ಟೈಮಲ್ಲಿ ಸಿನಿಮಾ ಸ್ಟಾರ್ಟ್ ಮಾಡಿದ್ದು. ಮಧ್ಯೆ ಮಧ್ಯೆ ಎಷ್ಟೆಷ್ಟು ಅಡೆತಡೆಗಳು ಬಂತು. ಈ ಮಧ್ಯೆ ನಮ್ಮ ಮನೆಯವರು ಎಕ್ಸ್ಪೈರ್ಡ್ ಆದರು. ಅದರ ನಡುವೆ ಒಂದು ವರ್ಷ ನಾನು ಮನೇಲಿ ಉಳ್ಕೊಂಡು, ಕಡೆಗೆ ನಮ್ಮ ಕುಟುಂಬದವರು ನನಗೆ ಬೆನ್ನೆಲುಬಾಗಿ ನಿಂತಿದ್ದು ನನ್ನ ಮಗ, ನಮ್ಮ ಕುಟುಂಬದವರು. ಇವತ್ತಿಗೆ ನಾನು ಇಲ್ಲೇನಾದರೂ ಕೂತಿದ್ದೀನಿ ಅಂದರೆ ಅದಕ್ಕೆ ನಮ್ಮ ಇಡೀ ಕುಟುಂಬ ಸಪೋರ್ಟ್ ಇದೆ. ಇಲ್ಲ ಅಂದರೆ ಅವ್ರು ಇಲ್ಲದೆ ಇದ್ರೆ ನಾನು ಇಲ್ಲ ಇಲ್ಲಿ. ಯಾರಿಗೇ ಆಗಲಿ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿರ್ಬೇಕು. ಆ ಇದರಲ್ಲಿ ನಮ್ಮ ಕುಟುಂಬ ಮಾದರಿ. ನಾನು ಒಂದು ಸಿನಿಮಾಕ್ಕೆ ಕೈ ಹಾಕೊಂಡು ಇಷ್ಟೆಲ್ಲ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿ, ಮನೆಯವರಿಲ್ಲದೆ ಇರುವಾಗ ನನ್ನನ್ನು ತೂಗಿಸಿ ಎದ್ದೇಳಿಸಿ ಮಾಡಿದ್ದು ನನ್ನ ಮಗ. ನನಗಿವತ್ತು ಅವನಿಗೆ ಯಾವ ಇದನ್ನು ಹೇಳಕ್ಕಾಗಲ್ಲ ನನಗೆ. ನನ್ನ ಮಗ ಇವತ್ತು ಸಪೋರ್ಟ್ ಮಾಡದೆ ಹೋಗಿದ್ರೆ ಅಥವಾ ನನ್ನ ಕುಟುಂಬ ಸಪೋರ್ಟ್ ಮಾಡದೆ ಹೋಗಿದ್ರೆ ನಾನಿವತ್ತು ಇಲ್ಲಿ ಬಂದು ಕೂರಕ್ ಆಗ್ತಿರ್ಲಿಲ್ಲ. ಹಂಗೆ ನನಗೆ ಆಡಿಯೋ ರೈಟ್ಸ್ ವಿಚಾರ ಬಂದಾಗ ನನಗೆ ನಮ್ಮ ಸರ್, ಪೂರ್ಣ ಸರ್ ಹತ್ರ ಹಿಂಗೆ ಮಾತಾಡಿದಾಗ, ಲಾಸ್ಟ್ ಆಪ್ಷನ್ ಹೋಗಿದ್ದು ನಾವು ಅವ್ರ ಹತ್ರ ಕೇಳ್ಕೊಂಡಾಗ, ಇಲ್ಲ ಈಗ ಮಾಡೋಣ, ನಿಮ್ಗೆ ಒಪ್ಪಿಗೆ ಇದ್ರೆ ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ನಾವೆಲ್ಲರೂ ಒಪ್ಕೊಂಡು ಅವರ ಒಂದು ಸಂಸ್ಥೆ ಮೂಲಕ ನಮ್ಮ ಆಡಿಯೋನ ಬಿಡುಗಡೆ ಮಾಡಿದ್ದೀವಿ ಕೂಡ.